Jagadish Shettar ಹೋಗ್ಬಾರ್ದಿತ್ತು, ಬಿ ಜೆ ಪಿಯಿಂದ Congress ಗೆ ಹೋಗಬಾರ್ದಿತ್ತು.
ಎಲ್ಲಿಗೆ? ಓಕೆ.
ಈಗ ಹೋದ್ಮೇಲೆ ಮತ್ತೆ ವಾಪಸ್ ಬರಬಾರ್ದಿತ್ತು.
ಹ್ಞೂ
ಇವತ್ತೇನಾಗಿದೆ, ಅವ್ರಿಗೆ ವೈಯಕ್ತಿಕವಾಗಿ ಒಂದು ರೀತಿ ಸಮಾಜದಲ್ಲಿ ಅವ್ರಿಗೆ ಏನು ಈ ಗೌರವ ಸ್ವಲ್ಪ ಕಡಿಮೆ ಆಗೋ ಒಂದು ಸ್ಥಿತಿ ಬಂದು ನಿರ್ಮಾಣ ಆಗಿದೆ.
ಹ್ಞೂ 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 ಹ್ಞೂ
ಯಾಕಂದರೆ ಅವರು ಬಿ ಜೆ ಪಿಗೆ ಹೋಗೋಕ್ಕೆ ಮುಂಚೆ ಏನು ಹೇಳಿದ್ರು, ನನಗೆ ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಕೊನೆ ಮೂಮೆಂಟ್ ತನಕ ನನಗೆ ಟಿಕೆಟ್ ಕೊಡ್ತೀವಿ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಕೈ ಎತ್ಬಿಟ್ರು.
ಹ್ಞೂ ಹ್ಞೂ ಇವ್ರು ಯಾರಿಗೂ ಲೀಡರ್ಶಿಪ್ಪೇ ಇಲ್ಲ ಬಿ ಜೆ ಪಿನಲ್ಲಿ, ನಾಯಕತ್ವಗಳೇ ನೆಟ್ಟಗಿಲ್ಲ ಅಂತೆಲ್ಲ ಆರೋಪ ಮಾಡಿ.
ನನಗಿನ್ನೂ ಏಜ್ ಇತ್ತು, ಸಿಕ್ಸ್ಟಿ ಸೆವೆನ್ ಇಯರ್ ಇತ್ತು, ನನಗೆ ಎತ್ತಲಿಲ್ಲ, ಇವೆಲ್ಲ ಮಾಡಿಬಿಟ್ರು.
ಕರೆಕ್ಟ್. ಹ್ಞೂ ಹ್ಞೂ
ಮೂರ್ನಾಲ್ಕು ತಿಂಗಳು ತುಂಬ ಇಮ್ಯುಲೇಟ್ ಮಾಡಿಬಿಟ್ರು. ಕರ್ನಾಟಕ ಬಿ ಜೆ ಪಿನ ಹೈಜಾಕ್ ಮಾಡಿಬಿಟ್ಟಿದ್ದಾರೆ, ಅದರಿಂದ ನಾನು ಬೇಸತ್ತು ಹೋಗಿದ್ದೀನಿ.
ಲಿಂಗಾಯತ ನಾಯಕರನ್ನ ಕಡೆಗಣಿಸಿದ್ರು. ಹ್ಞೂ ಹ್ಞೂ
ಅದ್ರ ಜೊತೆಗೆ ಒಂದು ಇಂಡಿಯಾ ಟುಡೇ ಒಂದು ಇದರಲ್ಲಿ ಕೂಡ ಇಂಟರ್ವ್ಯೂನಲ್ಲಿ ಒಂದು ಸ್ಪಷ್ಟವಾದ ನಿರ್ಧಾರ ಹೇಳಿದರು.
ಓಕೆ.
ಏನಂತ ಅಲ್ಲಿ ಒಂದು ಕ್ವಶನ್ ಕೇಳಿದರು, ನೀವು Congress ಪಕ್ಷ ಸೋತ್ರೆ ಮತ್ತೆ ಬಿ ಜೆ ಪಿಗೆ ಸ್ವಿಚ್ ಆಗ್ತೀರಾ?
ಹ್ಞೂ ಹ್ಞೂ ಓಕೆ.
ಈ ಕ್ವಶನ್ನ ಕೇಳಿದರು.
ಹ್ಞೂ
ಅವತ್ತು ಹೇಳಿದ್ರು, Congress ಸೋತ್ರು ಪರವಾಗಿಲ್ಲ, ನಾನು ಮಾತ್ರ Congress ಲ್ಲಿ ಅಪೋಸಿಷನ್ ಲೈನಲ್ಲೇ ಕೂತ್ಕೊಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಾನು ಬಿ ಜೆ ಪಿಗೆ ಹೋಗಲ್ಲ.
ಹ್ಞೂ ಬಿ ಜೆ ಪಿಗೆ ಹೋಗಲ್ಲ.
ಈ ಮಾತನ್ನು ಅವರೇ ಸ್ಪಷ್ಟಪಡಿಸಿದ್ದಾರೆ.
ಓಕೆ. ಹ್ಞೂ ಓಕೆ.
ಅದು ವಿಡಿಯೋ ರೆಕಾರ್ಡ್ಸು ಇದೆ. ಇದನ್ನು ಜನರು ಇವತ್ತು ನೋಡ್ತಾ ಇದ್ದಾರೆ. ಇದನ್ನು ನೋಡಿದಾಗ ಏನು ಅನ್ಸುತ್ತೆ, ಈ ಎಲ್ಲೋ ನಮ್ಮ ಇವರು jagadish shetter ಯಾವುದೋ ಒತ್ತಡ ಇರ್ಬೋದು, ಯಾವುದೋ ಬ್ಯಾಕ್ ಒತ್ತಡದಿಂದ ಇವರು ಮತ್ತೆ ಬಿ ಜೆ ಪಿಗೆ ಹೋಗಿರ್ಬೋದು.
ಹ್ಞೂ ಓಕೆ. ಹ್ಞೂ
ಯಾಕಂದರೆ ಅವರಲ್ಲಿ ಅಷ್ಟು ಪರಿಪೂರ್ಣವಾಗಿ ನಾನು ಬಿ ಜೆ ಪಿಗೆ ಹೋಗೋದೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ ವ್ಯಕ್ತಿ ಇವತ್ತು ಹೋಗ್ತಾರೆ ಅಂದರೆ ಅದ್ರ ಹುನ್ನಾರ ನಾವು ತಿಳ್ಕೊಬೇಕಾಗತ್ತೆ, ಅದ್ರ ಹಿಂದೆ ಏನಿದೆ, ಮರ್ಮ ಏನಿದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ.
ಹ್ಞೂ ಓಕೆ. ಓಕೆ.
ಯಾಕಂದರೆ Congress ಅಧಿಕಾರದಲ್ಲಿದೆ, ಇವ್ರು ಸೋತರು ಕೂಡ ಎಮ್ ಎಲ್ ಸಿ ಮಾಡಿದ್ದಾರೆ, ಅವ್ರಿಗೇನು ಅವ್ರಿಗೆ ನಷ್ಟ ಮಾಡಿಲ್ಲ, ಎಲ್ಲ ರೀತಿ ಮತ್ತು ಬಂಧು ಬಾಂಧವರು ಇದ್ದಾರೆ, ಅವ್ರಿಗೆ ಸಂಬಂಧಿಕರು ಇದ್ದಾರೆ Congress ಲ್ಲಿ.
ಹ್ಞೂ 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 ಹ್ಞೂ
ಇವೆಲ್ಲ ಇಟ್ಕೊಂಡು ಹೋಗ್ತಾರೆ ವಾಪಸ್ ಬಿ ಜೆ ಪಿಗೆ ಅಂದರೆ ಇಲ್ಲೇನೋ ಸಮ್ ಮಿಸ್ಟೇಕ್ಸ್ ಇದ್ದಾವೆ.
ಫೈನ್. ಪ್ರಸನ್ನ ಪ್ರಸನ್ನ ಕುಮಾರ್, ಏನಿದು ಇದ್ರ ಮರ್ಮ ಏನು ಅಂತ ಹೇಳಿ jagadish shetter ಅವ್ರಿಗೆ ಈ ನಿರ್ಧಾರಕ್ಕೆ ಈಗ ಅವ್ರು ಹೇಳ್ತಾ ಇದ್ರು ಅವಾಗ ಇಂಡೈರೆಕ್ಟಾಗಿ ಸಂಘದ ಕಡೆಯ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಟಿಕೆಟ್ಗಳನ್ನು ಹಾಳು ಮಾಡಿಬಿಟ್ರು, ಹಿರಿಯ ಬಿ ಜೆ ಪಿಗರನ್ನ ತುಂಬ ಕಡೆಯಾಗಿ ಕಂಡಿದ್ದಾರೆ ಅವರು, ಟಿಕೆಟ್ಗಳು ಇಲ್ಲದಂತೆ ಮಾಡಿದ್ರು, ನಮಗೆಲ್ಲ ಬೇಸರ ಆಗಿದೆ, ಹಾಗೆ ಹೀಗೆ ಆರೋಪ ಪ್ರತ್ಯಾರೋಪಗಳು ನಾವು ಕೇಳ್ಪಟ್ವಿ. ಅವಾಗ ಬಂದರು ದಿನೇಶ್ ಅವರು ಒಂದು ವ್ಯಾಲಿಡ್ ಪಾಯಿಂಟ್ ಹೇಳಿದ್ರು. ಈಗ jagadish shetter ಅವ್ರ ಬಗ್ಗೆ ಅಂದರೆ ಬಿ ಜೆ ಪಿ ಕಟ್ಟಿದ ಕಟ್ಟಾಳುಗಳಲ್ಲಿ ಅವರು ಅವರ ಫ್ಯಾಮಿಲಿ ಬಹಳ ಕೊಡುಗೆ ಕೊಟ್ಟಿರ್ತಕ್ಕಂಥ ಫ್ಯಾಮಿಲಿ ಅದು, ಅಲ್ಲಗಳೆಯುವಂತಿಲ್ಲ, ಬಿಟ್ಟು ಬರಬಾರ್ದಾಗಿತ್ತು, ಬಂದ್ಮೇಲೆ ಹೋಗಬಾರ್ದಾಗಿತ್ತು ಅಂತ ಯಾಕೆ ಇಂಥ ಕೆಲಸ ಮಾಡಿಕೊಂಡ್ರು ಅಂತ.
ಈಗ ನಮಗೆ ಪ್ರತಿಯೊಂದು ಪೊಲಿಟಿಕಲ್ ಪಾರ್ಟಿನಲ್ಲೂ ಒಂದು ಕಲ್ಚರ್ ಅಂದರೆ ಸಂಸ್ಕೃತಿ, ಒಂದು ಕಲ್ಚರ್ ಇರ್ತದೆ, ಸ್ಟೈಲ್ ಆಫ್ ಫಂಕ್ಷನಿಂಗ್ ಇರ್ತದೆ, ಒಂದು ಅಟ್ಮಾಸ್ಫಿಯರ್ ಇರ್ತದೆ.
ಹ್ಞೂ ಓಕೆ. ಹ್ಞೂ
ಒಂದೊಂದು ಪಾರ್ಟಿನಲ್ಲಿ ಒಂದೊಂದು ಥರ ಇರ್ತದೆ. ಬಿ ಜೆ ಪಿನಲ್ಲಿ ಒಂಥರ ಇದೆ, ಜೆ ಡಿ ಎಸ್ಸಲ್ಲಿ ಒಂಥರ ಇದೆ, Congress ಲ್ಲಿ ಒಂಥರ ಇದೆ.
ಹ್ಞೂ
jagadish shetter ವಿಚಾರದಲ್ಲಿ ನಾವು ಹೇಳೋದಾದರೆ, ಭಾಳಷ್ಟು ವರ್ಷಗಳ ಕಾಲ ಅವರು ಬಿ ಜೆ ಪಿನಲ್ಲೇ ಇದ್ದಂಥವ್ರು.
ಹ್ಞೂ ಹ್ಞೂ
ಸುಮಾರು ಮೂವತ್ತು ವರ್ಷಗಳ ಕಾಲ ಸತತವಾಗಿ ಅಧಿಕಾರ ಅನುಭವಿಸಿದಂಥವ್ರು. ಶಾಸಕರಾಗಿ, ಪಕ್ಷದ ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಮಂತ್ರಿಯಾಗಿ, ಸ್ಪೀಕರಾಗಿ, ಕೊನೆಗೆ ಮುಖ್ಯಮಂತ್ರಿಯಾಗಿ ಎಲ್ಲ ಸ್ಥಾನಗಳನ್ನ ಅವರು ಅನುಭವಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
So he knows each and everything.
Okay.
Atmosphere ಗೊತ್ತು, ಬಿ ಜೆ ಪಿಲಿ ಇರ್ತಕ್ಕಂಥದ್ದು, ಸ್ಟೈಲ್ ಆಫ್ ಫಂಕ್ಷನ್ನು ಗೊತ್ತು, ಅಲ್ಲಿ ಕಲ್ಚರು ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸಾತ್ವಿಕ ಸಿಟ್ಟು, ಆಕ್ರೋಶದಲ್ಲಿ ಒಂದು ನಿರ್ಧಾರ ತೊಗೊಂಡು Congress ಪಾರ್ಟಿಗೆ ಹೋದರು.
ಹ್ಞೂ ಹ್ಞೂ ಓಕೆ.
ಅಷ್ಟು ಸುಲಭವಾಗಿ ಮ್ಯಾಚ್ ಆಗಲ್ಲ.
ಹ್ಞೂ
ಅದನ್ನೇ ಬಹುಶಃ ಅವರು ಸೂಕ್ಷ್ಮವಾಗಿ ಬೊಮ್ಮಾಯಿಯವರು ಡಿ ಎನ್ ಎ ಅಂತ ಹೇಳಿರ್ಬೋದು.
ಹ್ಞೂ ಓಕೆ.
ಅದನ್ನು ಮ್ಯಾಚ್ ಆಗಲ್ಲ, ಕಷ್ಟ ಆಗ್ತದೆ.
ಹ್ಞೂ ಹ್ಞೂ
ಯಾರು ಹೋಗಿ ಕೆಲವ್ರು ಹೋಗ್ತಾರೆ, ಹೋಗೋದೇ ಇಲ್ಲ ಅಂತಲ್ಲ. ಪಾರ್ಟಿ ಪಾರ್ಟಿ ಚೇಂಜ್ ಮಾಡೋದು ನಮ್ಮಲ್ಲೇನು ಹೊಸದೇನಲ್ಲ.
ಹ್ಞೂ ಹ್ಞೂ
ಕೆಲವರು ಇರ್ತಾರೆ, ಅನಿವಾರ್ಯ ಸಂದರ್ಭಗಳಲ್ಲಿ ಇರ್ತಾರೆ, ಏನೋ ಆಗಬೇಕು ಅನ್ನೋದಿರ್ತದೆ, ಮತ್ತೊಂದು ಇರ್ತದೆ.
ಹ್ಞೂ ಹ್ಞೂ
ಇಲ್ಲಿ ಜಗದೀಶ್ ಶೆಟ್ಟರು ಆಗ್ಲಿಕ್ಕೇನಿದೆ, ಎಲ್ಲ ಆಗೋಗಿತ್ತು ಅವರು.
ಹ್ಞೂ
ಇಲ್ಲಿ ಇದ್ದಿದ್ದವ್ರಿಗೆ ಒಂದು ಸಿಟ್ಟು, ಆ ಸಂದರ್ಭದಲ್ಲಿ ಹೋದರು,
ಹ್ಞೂ ಹ್ಞೂ
ಚುನಾವಣೆ ಸ್ಪರ್ಧೆ ಮಾಡಿದ್ರು Congress ನಲ್ಲಿ, ಸೋತರು.
ಹ್ಞೂ ಓಕೆ.
ಏಳೆಂಟು ತಿಂಗಳಾಯಿತು.
ಹ್ಞೂ
ಬಹುಶಃ ಅಂಥ ಆ ಸಂದರ್ಭದಲ್ಲಿ jagadish shetter B J P ಬಿಟ್ಟು Congress ಹೋಗುವಂಥ ನಿರ್ಧಾರ ಮಾಡ್ತಾರೆ ಅಂತ ಬಹುಶಃ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ.
ಕರೆಕ್ಟ್. ಹ್ಞೂ
ಬಿ ಜೆ ಪಿನವರು ಈ ರೀತಿ ನಿರೀಕ್ಷೆ ಮಾಡಿರಲಿಲ್ಲ, Congress ನವರು ಶೆಟ್ಟರ್ ಈ ಥರ ನಿರ್ಧಾರ ಮಾಡಿ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ಬಹುಶಃ ಶೆಟ್ಟರ್ ಎಂಥ <laughs> ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಿದ್ರೆ, Congress ಅವರು ಹಿಂಗೆ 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 ಏನೇ ಏಕಾಏಕಿ ಹೊಟ್ಟೋಗ್ಬಿಡ್ತಾರೆ ಅಂತ ನಿರೀಕ್ಷೆ ಟಿ ವಿಲಿ ನೋಡಿ ತಿಳ್ಕೊಬೇಕಾಯ್ತು ಅವರು.
ಓಕೆ. ಹೇಳು ಹೇಳು ಇಲ್ಲ ಸರಿಯಾಗಿ ಯಾರಿಗೂ ಇನ್ಫಾರ್ಮೇಷನು ಇಲ್ಲ.
ಶೆಟ್ಟರ್ ಡೆಲ್ಲಿ ಶೆಟ್ಟರ್ ಡೆಲ್ಲಿಲಿದ್ದಾರೆ, ಏನೇನು ನಡೀತಾ ಇದೆ ಅಂತೇಳಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಮುಖಾಂತರ Congress ಪಾರ್ಟಿನವರು ಇವತ್ತು ತಿಳ್ಕೊಳೋ ಪರಿಸ್ಥಿತಿ ಬಂತು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಯಾವುದೇ ಸೂಚನೆಯೂ ಸಿಗಲಿಲ್ಲ, ಅವ್ರು ಡೆಲ್ಲಿಗೆ ಹೋಗಿರೋ ಸೂಚನೆಯೂ ಸಿಗಲಿಲ್ಲ, ಡೆಲ್ಲಿಲಿ ನಡೀತಾ ಇರ್ತಕ್ಕಂಥ ಮಾತುಕತೆಗಳು ಗೊತ್ತಾಗಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಪ್ರಸನ್ನ ಕುಮಾರ್ ಅವರು, ಈಗ ಇದೇ ಇದೇ ಟೈಮಲ್ಲಿ ನೋಡಿ, ಇದೇ ಟೈಮಲ್ಲಿ ಏನಾಯಿತು ಅಂದರೆ, ಶೆಟ್ಟರ್ ಅವರು ಬಿ ಜೆ ಪಿ ಬಿಟ್ಬಿಟ್ಟು ಆಚೆ ಬಂದ ತಕ್ಷಣ ಈಶ್ವರಪ್ಪನವರು ಬಿ ಜೆ ಪಿಯ ಪಾಲಿಗೆ ವಿಪರೀತ ಆದರ್ಶ ಪುರುಷ ಅನ್ಸ್ಬಿಟ್ರು.
ಇವತ್ತು ಬೆಳಗ್ಗೆ ಏನು ನಡೀತು ಅಲ್ಲಿ ಮಾತ್ರ ಗೊತ್ತಾಯ್ತು ಅವ್ರಿಗೆ.
ತುಂಬ ತುಂಬ ಆದರ್ಶ ಅಂದರೆ ಈಶ್ವರಪ್ಪನವ್ರ ಥರ ಇರಬೇಕು, ಟಿಕೆಟ್ ಕೊಡಲಿ ಕೊಡದೇ ಇರಲಿ, ಪಾರ್ಟಿ ಕಟ್ಟಾಳುವಾಗಿದ್ದಾರೆ ನೋಡಿ, ಶೆಟ್ಟರ್ ಕಲಿಬೇಕು, ಶೆಟ್ಟರ್ಗೆ ಏನು ಕಡಿಮೆ ಮಾಡಿತ್ತು ಎಲ್ಲ ಎಲ್ಲ ಹೇಳಿದ ಮೇಲೆ ಈಶ್ವರಪ್ಪನಂಥವರ ವ್ಯಕ್ತಿಗೆ, ಆ ಥರದ ಒಬ್ಬ ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಈಗ ಇವ್ರು ಕರ್ಕೊಂಡು ಬಂದು ಮತ್ತೆ ಹಾರ ತೋರ ಹಾಕಿ ಇವ್ರು ಕರ್ಕೊಂಡು ಬಿಟ್ರೆ ಅವ್ರಿಗೆ ಏನು ಅನ್ಸುತ್ತೆ ಈಗ?
ಏನು ಅನ್ಸಲ್ಲ ರಾಜಕೀಯದಲ್ಲಿ ಏನು ಗೊತ್ತಾ ನಿಮಗೆ, ಈ ಎಲ್ಲ ಪಾರ್ಟಿನಲ್ಲೂ ಎಲ್ಲ ಸಹಜವಾಗಿ ನಡೀತಾ ಇದೆ ಅಲ್ವಾ?
ಓಕೆ. ಹ್ಞೂ ಹ್ಞೂ
ಎಲ್ಲವೂ ಸಹಜವಾಗಿ ನಡೀತಾ ಇದೆ.
ಓಕೆ.
ಯಾವ ಪಾರ್ಟಿನಾದ್ರು ತೊಗೊಳ್ಳಿ ನೀವು, ನಮ್ಮಲ್ಲಿರ್ತಕ್ಕಂಥ ಮೂರು ಪಾರ್ಟಿ ತೊಗೊಂಡ್ರೆ ನಿಮಗೆ ಯಾವ್ದಾದ್ರು ಆಶ್ಚರ್ಯಕರ ಅಥವಾ ಐಡಿಯಾಲಜಿಕಲ್ ನಡೆಯೋಂಥದ್ದು ಯಾವ್ದಾದ್ರು ನಡೀತಾ ಇದಾವ?
ಹ್ಞೂ ಹ್ಞೂ ಓಕೆ ಇಲ್ಲ. ಹ್ಞೂ ಹ್ಞೂ
ಇವತ್ತ ರಾಜಕಾರಣಿಗಳ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಯಾರು ಯಶಸ್ವಿ ರಾಜಕಾರಣಿ ಅಂದರೆ ಆಯಾ ಸಂದರ್ಭಕ್ಕೆ ಯಾರು ಸರಿಯಾದ ನಿರ್ಧಾರ ತಗೊತಾನೆ ಅವನೇ ನಿಜವಾದ ಯಶಸ್ವಿ ರಾಜಕಾರಣಿ.
ಹ್ಞೂ ಸಮಯದ ಗೊಂಬೆ. ಹ್ಞೂ ಓಕೆ.
ಅವತ್ತು ಅವರೊಂದು ನಿರ್ಧಾರ ತೊಗೊಂಡು ಬಂದರು ಶೆಟ್ಟರು, ಸರಿ ಹೋಗಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಗೆದ್ದಿದ್ರೆ ಏನಾಗ್ತಿತ್ತೆ ಬೇರೆ ವಿಚಾರ, ಮಂತ್ರಿ ಆಗ್ತಿದ್ರು ಏನೋ ಒಂದು ಆಗ್ತಾಯಿತ್ತು.
ಹ್ಞೂ ಹ್ಞೂ
ಸಹಜವಾಗಿ ಗೆದ್ದಿದ್ರೆ ಮಂತ್ರಿ ಆಗ್ಬಿಡೋರು ಅವತ್ತಿನ ಸಂದರ್ಭದಲ್ಲಿ, ಗೆಲ್ಲಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಸಮಾಧಾನಕರ ಬಹುಮಾನ ಅಂತೇಳಿ ಎಮ್ ಎಲ್ ಸಿ ಮಾಡಿದ್ರು.
ಹ್ಞೂ ಹ್ಞೂ
ಇರಲಿ, ನಾವು ಅವ್ರು ನಿರ್ಲಕ್ಷ್ಯ ಮಾಡಿಲ್ಲ ಅಂತ ಒಂದು ಮೆಸೇಜು ಇರಲಿ, ಅವ್ರು ಸೀನಿಯರ್ ಲೀಡ್ರು ನಾಳೆ ಮುಂದೆ ಬೇಕಾಗ್ಬೋದೇನೋ ಅಂತ ಎಮ್ ಎಲ್ ಸಿನೂ ಮಾಡಿದರು.
ಓಕೆ.
ಬಟ್ ಇವತ್ತು ಇವತ್ತು ನಾಡಿ ಮಿಡ್ತಾ ನೋಡಿರ್ತಾರೆ, ರಾಜಕೀಯ ಮಿಡ್ತಾ.
ಹ್ಞೂ ಓಕೆ.
ಬಹುಶಃ ನಾವು ಕೆಲವರು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ರಾಜಕಾರಣಿಗಳು ಹೇಳ್ತಾ ಇದ್ದಾರೆ, ನನಗೆ ರಾತ್ರಿ ರಾಮ ಕನಸಲ್ಲಿ ಬಂದಿದ್ದ, ಹೀಗೆ ಹೇಳ್ದ ಹಾಗೆ ಹೇಳ್ದ ಅಂತ ಕೆಲವರೆಲ್ಲ ದೊಡ್ಡ ದೊಡ್ಡ ಲೀಡ್ರುಗಳು, ಕೆಲವು ಮಂತ್ರಿಗಳು ನಾನು ನೋಡಿದೆ.
ಹ್ಞೂ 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 ಓಕೆ. ಎಕ್ಸ್ಕ್ಲೂಸಿವ್ ಡ್ರೀಮು.
ಡ್ರೀಮಲ್ಲಿ ನಾನು ರಾಮ ಬಂದು ಈ ಥರ ಹೇಳಿದ್ದಾನೆ ಅಂತಲೂ ಹೇಳ್ತಾ ಇದ್ದಾರೆ.
ಓಕೆ.
ಬಹುಶಃ ರಾಮ ಅಥವಾ ಬಾಲ ಬಾಲರಾಮ ಶೆಟ್ಟರ್ಗೆ ಕನಸಲ್ಲಿ ಬಂದು ಏನಾದ್ರು ಹೇಳಿದ್ರು ಹೇಳಿರ್ಬೋದು, ಸೂಚನೆ ಕೊಟ್ಟಿದ್ರು ಕೊಟ್ಟಿರ್ಬೋದು, ಯಾವ್ದು ಬೇಕಾದ್ರೂ ಆಗಿರ್ಬೋದು ಇಲ್ಲಿ ಅಲ್ವಾ?
ಬಂದು ಓಕೆ. ಇಲ್ಲ, ಗಂಭೀರ ಗಂಭೀರವಾದ ವಿಚಾರ ಇದು. ಓಕೆ. ಹ್ಞೂ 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 ಫೈನ್ ಫೈನ್. ನಾನು ನಾನು ಬಾಲಕೃಷ್ಣ ಅವರೇ, ಈಗ ಜವಾಬ್ದಾರಿ ಅಂತ ಬಂದಾಗ ನಾವೀಗ ಪ್ರಾಕ್ಟಿಕಲ್ ಆಗಿ ನಿಮ್ಮ ಪಾರ್ಟಿ ಅವ್ರಿಗೆ ಏನು ಕೊಟ್ಟಿತ್ತು ಅದ್ರ ಬಗ್ಗೆ ಮಾತಾಡ್ಬಿಡ್ತೀನಿ ನಾನು.
ಹಾಗಾಗಿ
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏಳರಿಂದ ಎಂಟು ಕ್ಷೇತ್ರಗಳ ಬಗ್ಗೆ ಶೆಟ್ಟರ್ ಅವರೇ ನೋಡಿಕೊಳ್ಳಿ, ಇನ್ಕ್ಲೂಡಿಂಗ್ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ.
ಹೌದು
ಯಾಕೆ ಅಂತ ಹೇಳಿದ್ರೆ ಲಿಂಗಾಯತ ಕಮ್ಯುನಿಟಿ ಅಂತ, ಲಿಂಗಾಯತ ಕಮ್ಯುನಿಟಿ ಆ ಭಾಗದವರು. ಈಗ Congress ನೂರ ಮೂವತ್ತೈದು ಸೀಟ್ ಗೆಲ್ಲಬೇಕು ಅಂತ ಹೇಳಿದ್ರು ಲಿಂಗಾಯತ ಫ್ಯಾಕ್ಟರ್ ವರ್ಕ್ ಆಗದೆ ನೂರ ಮೂವತ್ತೈದು ಸೀಟು ಯಾವುದೇ ಪಾರ್ಟಿಗಾದರೂ ಬರಲ್ಲ.
ಹೌದು.
ಜೆ ಡಿ ಎಸ್ಗೆ ಬಂದರೂ ಇದೇ ಮಾತೆ ನಾನು ಹೇಳೋದು. ಆ ಪ ಆ ಸಮುದಾಯ ನಾನು ಪೂರ್ತಿ ಅವ್ರಿಗೆ ಬೆಂಬಲಿಸಲ್ಲ ಅಂತ ಹೇಳಿಬಿಟ್ರೆ ಆ ಸೀಟಂತೂ ಬರಲ್ಲ, ಗೊತ್ತಿರ್ತಕ್ಕಂಥ ವಿಚಾರ. ಇದೆಲ್ಲ ಕೊಟ್ಟ ಮೇಲೂ ಕೂಡ ಶೆಟ್ಟರ್ ಅವರಿಗೆ ಈ ಬಾಧಿಸ್ತಾ ಇದ್ದಂಥ ಅಂಶ ಏನು? Congress ಸಿಂದ ಇದು ಡಿ ಎನ್ ಎ ಮ್ಯಾಚ್ ಆಗದಂಥ, ಸಿದ್ಧಾಂತ ಮ್ಯಾಚ್ ಆಗದಂಥ, ಒಂಥರ ಒತ್ತಡಕ್ಕೆ ಸಿಕ್ಕಾಕುವಂತಹ, ಬೇಸರವಾಗುವಂತಹ ದುಃಖ ದುಮ್ಮಾನಗಳು ಏನಿತ್ತು ಅವರಿಗೆ ಅಂತ?
Congress ಪಕ್ಷದಲ್ಲಿ ಅವ್ರಿಗೆ ಸಂಪೂರ್ಣವಾಗಿ ಎಲ್ಲ ರೀತಿ ಗೌರವ ಕೊಟ್ಟಿದೆ.
ಹ್ಞೂ
ಅವ್ರಿಗೆ ಅವ್ರಿಗೆ ಎಲ್ಲ ರೀತಿ ಗೌರವ ಕೊಟ್ಟಿದೆ.
ಅದೇನೋ ಚೇರೇ ಕೊಟ್ಟಿಲ್ವಂತೆ, ನೀವೆಲ್ಲೂ ಸರಿಯಾಗಿ ಚೇರ್ ಹಾಕ್ತಿರ್ಲ್ವಂತೆ, ನೀವು ಚೇರ್ ಹುಡ್ಕೋಬೇಕಾಗಿತ್ತು, ಕೇಳಿ ಕೇಳಿ ಚೇರ್ ಹಾಕ್ಸ್ಕೋಬೇಕಾಗಿತ್ತು.
ಅದನ್ನು ಶೆಟ್ಟರ್ ಅವರು ಶೆಟ್ಟರ್ ಅವರು ಇವತ್ತಿನ ದಿನ ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ಹೇಳಿಕೆ ನೋಡಿದ್ರೇ ನಮ್ಗೆ ಗೊತ್ತಾಗುತ್ತೆ Congress ಪಕ್ಷ ಮರುಜೀವ ಕೊಟ್ಟಿದೆ, ರಾಜಕೀಯದಲ್ಲಿ ಮರುಜೀವ ಕೊಟ್ಟಿದೆ, ಎಲ್ಲ ರೀತಿ ನನಗೆ ಅನುಕೂಲ ಮಾಡಿಕೊಟ್ಟಿದೆ.
ಹ್ಞೂ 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 ಹ್ಞೂ
Congress ಪಕ್ಷದಿಂದ ಯಾವುದೇ ಅನಾನುಕೂಲ ಆಗಿಲ್ಲ, Congress ಪಕ್ಷದಲ್ಲಿ ಏನೂ ಬೇಸರ ಆಗಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವರು Congress ಪಕ್ಷದ ಪರವಾಗಿ ಎಲ್ಲ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಞೂ
ಅವರು ಈ ರೀತಿ ಹೋಗಿರೋದಕ್ಕೆ ಕಾರಣ ಏನು ಅನ್ನೋದನ್ನು ಅವರೇ ಪೂರ್ತಿಯಾಗಿ ಹೇಳಬೇಕದು.
ಹ್ಞೂ ಹ್ಞೂ
ಇವತ್ತೇನು ಅವರು ಇದುವರೆಗೂ ಹೇಳಿಕೆ ಕೊಡ್ತಾಯಿದ್ರು, ಯಡಿಯೂರಪ್ಪನವರು ಭ್ರಷ್ಟಾಚಾರ ಇದ್ದಾರೆ, ವಿಜಯೇಂದ್ರ ಭ್ರಷ್ಟಾಚಾರ ಮಾಡಿದ್ದಾರೆ, ಬಿ ಜೆ ಪಿ ವಿರುದ್ಧ ಏನೇನು ಅವ್ರು ಇದುವರೆಗೂ ಏನು ಟೀಕೆ ಟಿಪ್ಪಣಿಗಳು ಮಾಡಿದ್ರು, ಭ್ರಷ್ಟಾಚಾರ ಅಂತ ಹೇಳಿದ ಮೇಲೆ ಭ್ರಷ್ಟಾಚಾರ ಪ ಪಕ್ಷಕ್ಕೆ ಅವ್ರು ಏನಕ್ಕೆ ಹೋದರು ಅನ್ನೋದು ಅವ್ರ ನಿಲುವನ್ನು ಅವರೇ ತಿಳಿಸ್ಕೊಡ್ಬೇಕು.
ಹ್ಞೂ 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 ನೀವು ದಿನೇಶ್ ಏನೋ ಹೇಳ್ತಿದ್ರಲ್ಲ, ಅದೇನೋ ಭಯ, ಒತ್ತಡ.
ಅವರು ಅದೇ ಮೂಲ ಕಾರಣ ಆಗಿರ್ಬೋದು.
ಹ್ಞೂ ಹ್ಞೂ
ಇವಾಗ ಇ ಡಿ ಇದೆ, ಸಿ ಬಿ ಐ ಇದೆ. ಇ ಡಿ ಸಿ ಬಿ ಐನಲ್ಲಿ ಏನೇನು ಬೆದರಿಕೆ ಹಾಕಿದ್ದಾರೆ, ಅವ್ರು ಏನಕ್ಕೆ ಎದುರಿದ್ದಾರೆ, ಅವರಲ್ಲಿ ಏನು ಅವ್ರದ್ದು ವೀಕ್ನೆಸ್ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಞೂ ಹ್ಞೂ ಈಗ ಬಿ ಜೆ ಪಿಗೆ ಯಾರು ಸೇರಿದ್ರು ನಿಮ್ಮ ಪ್ರಕಾರ ಅದು ಸಿ ಬಿ ಐ ಇರಬೇಕು, ಇ ಡಿ ಇರಬೇಕು, ಇಲ್ಲ I T ಇರಬೇಕು ಅಂತ ಮೂರೇ.
ಅದ್ರ ಮೇಲೆ ಅವ್ರಿಗೆ ಅಲ್ಲ, ಅಲ್ಲಿ ಒಂಥರ ಅದು ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ.
ಓಕೆ.
ಇಲ್ಲಿ ಎಲ್ಲಿ ಯಾವ ಪಕ್ಷದಲ್ಲಿ ಯಾರು ಏನೇ ಮಾಡಿದ್ರು ಅವ್ರು ಏನೇ ಇದ್ರು ಅವ್ರಿಗೆ ಎದುರಿಸೋದು ಆ ಒಂದು ಇದನ್ನ ಇಟ್ಕೊಂಡು ಅವ್ರು ಎದುರಿಸ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ದಿನ ಬಿ ಜೆ ಪಿ ಪಕ್ಷದಲ್ಲಿ ಯಾರ್ಯಾರು ಭ್ರಷ್ಟಾಚಾರಿಗಳಿದ್ದಾರೆ ಅವ್ರ ಮೇಲೆ ಏನಾದ್ರು ಇದುವರೆಗೂ ತನಿಖೆ ಆಗಿದೆಯಾ?
ಹ್ಞೂ ಹ್ಞೂ ಹ್ಞೂ
ಏನಕ್ಕೆ ಅವ್ರ ಮೇಲೆ ಏನಕ್ಕೆ ತನಿಖೆ ಆಗಬಾರ್ದು?
ಹ್ಞೂ
ಬರೀ ವಿರೋಧ ಪಕ್ಷದವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಸೆಳೆಯೋದಕ್ಕೆ ಮಾತ್ರ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಹೊರತು ಯಾವುದೇ ಬೇರೆ ಏನೋ ಒಂದು ಒಳ್ಳೆಯ ಉದ್ದೇಶದಲ್ಲಿ ಅವ್ರು ಮಾಡ್ತಾ ಇಲ್ಲ ಅವರು.
ಹ್ಞೂ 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 ಇದು ಇದು ರಾಮಲಲ್ಲಾ ಯಶಸ್ಸಿನ ಮೇಲೆ, ರಾಮಲಲ್ಲಾ ಯಶಸ್ಸು ಮೇಲೆ ಏನೋ ತುಂಬ ಜನ ಬರ್ತಾ ಇದ್ದಾರೆ, ದೇಶಾದ್ಯಂತ ಜನ ಸಾಕ್ಷೀಕರಿಸಿದ್ರು.
ಸೊ ಈ ರೀತಿ ಏನೋ ಒಂದು ಬೆದರಿಕೆ ಹಾಕಿ ಕರ್ಕೊಂಡಿರ್ತಾರೆ.
ಇದೆಲ್ಲ ಆದಮೇಲೆ ಈ ಥರದ್ದು ಬಿ ಜೆ ಪಿ ತೊರೆದು ಬಂದಿರತಕ್ಕಂಥ ನಾಯಕರಿಗೆ ತವರಿನ ಕರೆ, ಕರುಳಿನ ಕೂಗು, ತವರಿನ ತೊಟ್ಟಿಲು ನೆನಪಾಗ್ಬಿಡ್ತಾ ಇದೆಲ್ಲ ಅಂತ.
ರಾಮಲಲ್ಲ ಯಶಸ್ಸು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ.
ಓಕೆ.
ಯಾಕಂದರೆ ಅದನ್ನು ರಾಜಕೀಯವಾಗಿ ಬಿ ಜೆ ಪಿನವರು ಬಳಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಯಾವುದೇ ಒಂದು ರಾಜಕೀಯ ಪಕ್ಷ ಆಗಿರ್ಬೋದು, ಜಾತಿ ಧರ್ಮನ ರಾಜಕೀಯವಾಗಿ ಬಳಸ್ಕೋಬಾರ್ದು.
ಓಕೆ ಹ್ಞೂ ಓಕೆ
ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಿದ್ದಾರೆ.
ಹ್ಞೂ
ಅದು ಇವಾಗ Congress ಪಕ್ಷ ಸಿದ್ಧಾಂತ ಏನಿದ್ರೂ ಜನಪರವಾದ ಕೆಲಸ ಮಾಡಿ ಜನರ ಬಳಿ ಹೋಗ್ತಾರೆ.
ಹ್ಞೂ ಹ್ಞೂ
ಇವಾಗ ಏನು Congress ಪಕ್ಷದ ಸಾಧನೆ ಇದೆ, ಆಗ Congress ಸರ್ಕಾರದ ಯೋಜನೆಗಳಿದೆ, ಆ ಯೋಜನೆಗಳ ಮೇಲೆ ಚರ್ಚೆ ಮಾಡಿ ಚುನಾವಣೆಗೆ ಹೋಗೋದು Congress ಪಕ್ಷದ ಸಿದ್ಧಾಂತ.
ಹ್ಞೂ ಹ್ಞೂ ಹ್ಞೂ
ಬಿ ಜೆ ಪಿನವರು ಅವ್ರದ್ದು ಏನೋ ಒಂದು ಧರ್ಮ ಒಂದು ಇದನ್ನು ಇಟ್ಕೊಂಡು
ಅಲ್ಲ, ಪಾರ್ಟಿ ಇಷ್ಟೊಂದು ಯಶಸ್ಸು ತಗೋತಾ ಇರಬೇಕಾದ್ರೆ ಯಶಸ್ಸಿನ ಪಾರ್ಟಿಯ ಒಂದು ಭಾಗವಾಗಿದ್ದಂಥ jagadish shetter ಅವರು ಯಶಸ್ಸೇ ನನಗೆ ಬೇಡ, ಇಷ್ಟೊಂದು ಯಶಸ್ಸು ತಡ್ಕೊಳಕ್ಕಾಗ್ತಿಲ್ಲ ನನಗೆ ಅಂತ ಬಿ ಜೆ ಪಿಗೆ ಹೋಗ್ಬಿಟ್ರೆ ಹಂಗಾದ್ರೆ?
ಅವ್ರಿಗೆ ಇದು ಇನ್ನೂ ಬಿ ಜೆ ಪಿನಲ್ಲಿ ಹೋಗಿದ್ದಾರೆ ಅವರು.
ಓಕೆ.
ಮುಂದಿನ ದಿನಗಳು ಏನೇ ಆಗತ್ತೆ ಅಂತ ನಮಗೂ ಗೊತ್ತಿಲ್ಲ.
ಹ್ಞೂ
ಇವತ್ತಿನ ದಿನ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದ್ದಾರೆ, ಬಿ ಜೆ ಪಿಗೆ ಕರ್ಕೊಂಡಿದ್ದಾರಲ್ಲ ಅವ್ರು ಜಗದೀಶ್ ಶೆಟ್ಟರ್ನ. jagadish shetter ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಲಿ ಅವರು.
ಈಗ ಈಗ ಬಾಲಕೃಷ್ಣ ಅವರೇ, ಈಗ ಏನಾದರೂ ಕೊಂಡ್ಕೊಳ್ಳೋಕೆ ಹೋದಾಗ ಸಾಮಾನ್ಯ ಜನ ಏನು ಮಾಡ್ತಾರೆ ಹೇಳಿ, ಆಫರ್ ನೋಡ್ತಾರೆ, ಎಷ್ಟು ಪರ್ಸೆಂಟ್ ಆಫರು, ಡಿಸ್ಕೌಂಟ್ ಎಷ್ಟು ಸಿಗ್ತಿದೆ ನನಗೆ, ಒಂದು ತೊಗೊಂಡ್ರೆ ಒಂದು ಫ್ರೀನಾ, ಎರಡು ಫ್ರೀನಾ, ಎರಡು ತೊಗೊಂಡ್ರೆ ಮೂರು ಫ್ರೀನಾ, ಇಲ್ಲ ಮೂರು ಸಾವಿರ ರೂಪಾಯಿಗೆ ಎಷ್ಟು ಬೇಕಾದ್ರೂ ತೊಗೋಬೋದಾ, ಈ ಥರದೆಲ್ಲ ಆಫರ್ ಜನ ಜನರಲ್ ಟೆಂಡೆನ್ಸಿ ಹೇಳ್ತಾ ಇದ್ದೀನಿ, ನೋಡ್ತಾರೆ.
ಹೌದು ಹೌದು,
ಅದೇನೀಗ ಹಾವೇರಿ ಟಿಕೆಟ್ ಅಂತ ಶೆಟ್ಟರ್ ಅವ್ರಿಗೆ, ನೀವು ಉತ್ತರ ಕರ್ನಾಟಕ ಭಾಗವನ್ನು ನೋಡ್ಕೊಳ್ಳಿ ಅಂತ ಹೇಳಿದಾರಂತೆ, ಮಂಗಲ ಅಂಗಡಿಯವ್ರಿಗೆ ಅಲ್ಲಿ ಬೆಳಗಾವಿಲಿ ಟಿಕೆಟ್ ಅಂತೆ, ಬೀಗರು ಏನೋ ಆಗಬೇಕು ಅಂತ ಕೇಳ್ಪಟ್ಟಿದ್ದೀನಿ, ಅದೇನೋ ಆಗಬೇಕು ಅಂತ ಹೇಳಿ. ಸೊ ಹಾಗಾಗಿ ಸೋಲ್ಲಿ ಗೆಲ್ಲಿ, ಶೆಟ್ಟರು ಎಲೆಕ್ಷನಲ್ಲಿ ನಿಂತು ಸೋಲ್ಲಿ ಅಥವಾ ಗೆಲ್ಲಿ, ಮಂಗಲ ಅಂಗಡಿ ಅಥವಾ ಶೆಟ್ಟರ್ ಅವರು, ಇವರಿಬ್ಬರಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಸೆಂಟ್ರಲ್ ಮಿನಿಸ್ಟರ್ ಮಾಡಬೇಕು ಅಂತ ಏನೋ ಷರತ್ತು ಹಾಕಿದಾರಂತೆ. ಕಂಡೀಷನ್ಸ್ ಅಪ್ಲೈ, ಆ ನಿಯಮದ ಆಧಾರದ ಮೇಲೆ ಹೋಗಿದ್ದಾರೆ ಅಂತ. ಏಕೆಂದರೆ ಇಲ್ಲಿ ಇನ್ನೇನೂ ಇಲ್ಲ, ಇನ್ನು ಕ್ಯಾಬಿನೆಟ್ ಯಾವಾಗ ರೀಶಫಲ್ ಆಗುತ್ತೋ ಗೊತ್ತಿಲ್ಲ, ನಾನು ಮಿನಿಸ್ಟರ್ ಮಾಡ್ತಾರಲ್ಲೋ ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ಹೋದಾಗ ಇನ್ನೊಂದು ಐದಾರು ತಿಂಗಳು, ಒಂದು ಮೂರು ತಿಂಗಳು ಕಾಲ ಕಳೆದು ಬಿಟ್ರೆ ಒಂದು ಸ್ಥಾನ ಸಿಗಬಹುದೇನೋ, ಯಾಕೆ ಹೋಗಿರಬಾರ್ದು ಈ ಆಫರ್ಗೆ?
ಮತದಾರರು ಬುದ್ಧಿವಂತರಿದ್ದಾರೆ.
ಓಕೆ.
ಈ ರೀತಿಯೆಲ್ಲ ಇವರು ಇವ್ರ ರಾಜಕೀಯ ಲಾಭಕ್ಕೋಸ್ಕರ ಮೂರು ತಿಂಗಳು ಆರು ತಿಂಗಳಿಗೆಲ್ಲ ಇವರು ಈ ರೀತಿ ನಿರ್ಧಾರ ತಗೊಳ್ತಾ ಇದ್ದರೆ ಮತದಾರರು ಕುರುಡಾಗಿ ಅವ್ರಿಗೆಲ್ಲ ಮತ ಹಾಕೋದಿಲ್ಲ ಅಂತ ನಾನು ಭಾವಿಸಿದ್ದೇನೆ.
ಹ್ಞೂ ಓಕೆ. ಹ್ಞೂ
ಶೆಟ್ಟರ್ ಅವರು ಇವಾಗ ಏನು ಮಾಡಿದ್ದಾರೆ, Congress ಪಕ್ಷಕ್ಕೇನು ವಿಶ್ವಾಸದ್ರೋಹ ಮಾಡಿದ್ದಾರೆ, ಅದಕ್ಕೆ ಅಲ್ಲಿನ ಮತದಾರರು ತಕ್ಕ ಬುದ್ಧಿ ಕಲಿಸ್ತಾರೆ ಅಂತ ನಾನು ಭಾವಿಸ್ತೀನಿ.
ಹ್ಞೂ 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 ಫೈನ್.